ತಿನ್ಕೊಂಡು ಪ್ರಸಾದ ತಿಂದೆ ಹೋಗಲ್ಲ ಹೇಮಂತ್.
ಪ್ಯಾಕೆಟ್ಸ್ ಬರಬೇಕು ಅಂತ.
ಏನು ಊಟ? ನಾರ್ತ್ ಇಂಡಿಯನ್ ಇಲ್ಲ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಡೈಲಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ರೆಡಿ ಆಗಿದ್ದರೆ ಏನಕ್ಕೆ ಅಂತಂದರೆ ದೇವಸ್ಥಾನಕ್ಕೆ ಹೋಗಿ ಹಾಗೆ ಆಚೆ ಸುತ್ತಾಡ್ಕೊಂಬರೋಣ ಅಂತ ಪ್ಲ್ಯಾನ್ಸ್ ಇತ್ತು. ಹೇಮಂತ್ ಅವ್ರು ವೀಕ್ ಆಫ್ ಇದ್ದಿದ್ದ ಕಾರಣ. ಆ್ಯಂಡ್ ಚೆನ್ನಾಗಿ ಸುತ್ತಾಡಿಕೊಂಡು ಊಟ ಎಲ್ಲ ಮಾಡಿಕೊಂಡು ಬಂದ್ವಿ. ಆ್ಯಂಡ್ ಪೂರ್ತಿ ವೀಡಿಯೋನ ನೋಡಿ, ವೀಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಓಕೆನಾ?
ನೋಡ್ ಚಿನ್ನಿ, ಹಾಯ್ ಮಾಡು.
ಮಾತಾಡು.
ಎಲ್ಲಿ ಹೋಗ್ತಿರೋದು ನಾವು ಹೇಳು.
ಎಲ್ಲಿ ಬಂದಿದ್ದೀರಿ ನಾವ್ ಹೇಳು. ತುಂಬಾ ಚೆನ್ನಾಗಿ ಮಹಾಮಂಗಳಾರತಿ ಎಲ್ಲ ಆಯ್ತು. ಇವಾಗ ಆಚೆ ಬಂದು ವೇಟ್ ಮಾಡ್ತಾ ಇದೀವಿ, ತುಂಬಾ ಜನ. ಆಮೇಲೆ ಹೋಗಿ ಮಂಗಳಾರತಿ ಅಂದ್ರೆ ನಮಸ್ತೆ ಮಾಡ್ಕೊಂಡು ಹೊರಡೋದೆ ನಾವ್ ಇವಾಗ. ಪ್ರಸಾದ ತಿನ್ಕೊಂಡು, ಪ್ರಸಾದ ತಿಂದೆ ಹೋಗಲ್ಲ ಹೇಮಂತ್ ಅವ್ರು. ದೀಪು ಬಾಯ್. ರಂಗೋಲಿ ಗಾರ್ಡನ್ಗೆ ಹೋಗ್ತಾ ಇದ್ದೀರಿ ನಾವು. ರಂಗೋಲಿ ಗಾರ್ಡನ್ ಅಲ್ಲೆಲ್ಲೋ ಐತಂತೆ ಯಲಹಂಕದಲ್ಲಿ. ಮತ್ತೇನು?
ಇವತ್ತಿನ ಈ ವಿಡಿಯೋದಲ್ಲಿ Agaro ultrasonic facial skin scrubber ಬಗ್ಗೆ ತಿಳಿಸ್ಕೊಡೋಣ ಅಂತ ಹೇಳಿ. First impression is best impression ಅಂತ ಹೇಳ್ತಾರಲ್ಲ, ಹಾಗೆ ನಾನು ಪರ್ಸ್ನಲಿ ಇದನ್ನು ಟ್ರೈ ಮಾಡಿದಾಗ ನನಗಂತೂ ಸಿಕ್ಕಾಪಟ್ಟೆನೇ ಖುಷಿ ಆಯಿತು. ಈ ಫೇಶಿಯಲ್ ಸ್ಕ್ರಬ್ಬರ್ ತುಂಬಾ ಕಾಂಪ್ಯಾಕ್ಟ್ ಸೈಜಲ್ಲಿದೆ ಆ್ಯಂಡ್ ಕ್ಯಾರಿ ಮಾಡೋಕ್ಕೂ ತುಂಬಾ ಈಸಿಯಾಗಿರುತ್ತೆ. ಇದನ್ನು ನಾವು ನಮ್ಮ ಮೂಗ್ ಮೇಲಿರುವಂತಹ black heads, white heads remove ಮಾಡೋಕ್ಕೆ ಬಳಸ್ಕೋಬೋದು, ಅಥವಾ ಸ್ಕಿನ್ನನ್ನು ಟೋನ್ ಮಾಡ್ಕೊಳ್ಳೋಕ್ಕೆ ಬಳಸ್ಕೋಬೋದು. ಈ ರೀತಿ ತುಂಬ ಥರನೇ ಇದನ್ನು ಬಳಸ್ಕೋಬಹುದು. ಇದು ಬಂದು ಮೇನ್ ಯೂನಿಟ್ ಆಗಿರುತ್ತೆ. ಒಂದು ಸ್ಟೇನ್ಲೆಸ್ ಸ್ಟೀಲ್ ಸ್ಪ್ಯಾಚುಲಾ ಜೊತೆಗೆ ಆದರೆ ಇದು ಸಿಕ್ಕಾಪಟ್ಟೆನೇ ಯೂಸ್ ಆಗುತ್ತೆ, ಟ್ರಸ್ಟ್ ಮೀ. ರೀಚಾರ್ಜಬಲ್ ಕೂಡ, ನಾವು ಆರಾಮಾಗಿ ಚಾರ್ಜನ್ನು ಮಾಡ್ಕೋಬೋದು. ಜೊತೆಗೆ ಒಂದು ಕ್ಯಾಪ್ ಸಮೇತ ಕೊಟ್ಟಿರ್ತಾರೆ, ಯಾವುದೇ ಡಸ್ಟ್ ಪಾರ್ಟಿಕಲ್ಸ್ ಹೋಗದೆ ಇರೋಕ್ಕೆ ನೀಟಾಗಿ ಮೇಂಟೈನ್ ಮಾಡ್ಕೋಬಹುದು. ಚಾರ್ಜರ್ ಕೇಬಲ್ ಕೂಡ ಕೊಟ್ಟಿರ್ತಾರೆ, ಸೊ that ನಾವು ಹೋಲ್ಡರ್ನ ಇಟ್ಕೊಂಡು ನಾವು ಆರಾಮಾಗಿ ಚಾರ್ಜ್ ಮಾಡ್ಕೋಬೋದು. ಜೊತೆಗೆ ನಮಗೆ ಸ್ಕ್ರಬ್ಬರ್ಸ್ ಕೊಟ್ಟಿರ್ತಾರೆ, ಎರಡು ಪೇರ್ ಬರುತ್ತೆ. ಒಂದು ಸೈಡ್ ಬಂದು ನಮಗೆ ವೇವಿ ಕೈಂಡ್ ಆಫ್ ಟೆಕ್ಸ್ಚರ್ ಇರುತ್ತೆ, ಇನ್ನೊಂದು ಸೈಡ್ ಬಂದು ಸ್ವಲ್ಪ ಬ್ರಿಸಲ್ಸ್ ಕೈಂಡ್ ಆಫ್ ಟೆಕ್ಸ್ಚರ್ ಇರುತ್ತೆ. ಏನಕ್ಕೆ ಅಂತಂದರೆ ನಮ್ಮ ಫೇಸಲ್ಲಿ ಮೂಮೆಂಟ್ಸ್ ಮಾಡ್ಕೊಳ್ಳೋಕ್ಕೆ. ಜೊತೆಗೆ ಒಂದು manual and with warranty card ಕೂಡ ಕೊಟ್ಟಿರ್ತಾರೆ. ಫಸ್ಟ್ ಸ್ಟೆಪ್ ಬಂದು ನಾವು ಕ್ಲೀನಾಗಿ ಮುಖನ ತೊಳೆದಿರ್ಬೇಕಾಗತ್ತೆ. ನೀವು ಸೋಪ್, ಫೇಸ್ ವಾಶ್ ಏನು ಬಳಸ್ತೀರೋ ಅದನ್ನು ಬಳಸ್ಕೊಂಡು ಕ್ಲೀನಾಗಿ ಮುಖ ತೊಳ್ಕೊ.
ನೀವು ಸ್ಟೀಮರ್ ಸಹಾಯದಿಂದ ಅಥವಾ ಬೌಲಲ್ಲಿ ಒಂದು ಬಿಸಿ ನೀರು ಜೊತೆಲಿ ಈ ಥರ ಟವಲ್ ಇಟ್ಕೊಂಡು ನೀವು ಸ್ಟೀಮನ್ನು ತಗೋಬಹುದು. ಇದನ್ನು ಆಕ್ಸೆಸ್ ಮಾಡೋದು ತುಂಬಾ ಈಸಿ ಇರುತ್ತೆ. ಇದರಲ್ಲಿ 4 ಸ್ಟೆಪ್ಸ್ ಬರುತ್ತೆ: cleansing, lifting, iron plus, iron minus ಅಂತ ಬರುತ್ತೆ.
ನೀವು ಮುಂದೆ ನೋಡ್ಬೋದು, ನಾನು ಒಂದೊಂದು ಸ್ಟೆಪ್ಪನ್ನೇ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿದ್ದೀನಿ. ಒಂದು ಸ್ವಲ್ಪ ಲಾಂಗ್ ಪ್ರೆಸ್ ಮಾಡಬೇಕಾಗುತ್ತೆ ಆನ್ ಆಗೋಕ್ಕೆ, ಮತ್ತೆ ನಾವು ಯಾವ ಸ್ಟೆಪ್ಪಿಗೆ ಬೇಕೋ ಇಟ್ಕೋಬೋದು. ನಾನೀಗ ಕ್ಲೀನ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ.
ಕ್ಲೀನಿಂಗ್ ಮೋಡಲ್ಲಿಟ್ಟು
ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗೆ ಫಸ್ಟ್ ಫೋಕಸ್ ಬಂದು ಮೂಗತ್ರ ಇರೋ ಬ್ಲ್ಯಾಕ್ ಹೆಡ್ಸ್ನ ರಿಮೂವ್ ಮಾಡೋದು. ಈ ಥರ ಬ್ಯಾಕ್ವರ್ಡ್ ಡೈರೆಕ್ಷನಲ್ಲಿ ಸ್ಪ್ಯಾಚುಲಾನ ಇಟ್ಕೊಂಡು ನಾನು ಕ್ಲೀನಾಗಿ ಹಿಂಗೆ ಸ್ವಲ್ಪ ಪ್ರೆಷರ್ ಕೊಟ್ಟು ಹಿಂಗಂದರೆ ಸಾಕು, ಎಷ್ಟು ಬ್ಲ್ಯಾಕ್ ಹೆಡ್ಸ್ ಬರ್ತಿದೆ ಅಂದರೆ at the fraction of the second ಇದು ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಸಿಂಪಲ್ ಆ್ಯಂಡ್ ಈಸಿಯಾಗಿ ಎಲ್ಲ ಬ್ಲ್ಯಾಕ್ ಹೆಡ್ಸ್ ಬರಬೇಕು ಅಂತಂದರೆ ನಾವು ಒಂದು ಒಳ್ಳೆ ಸ್ಟೀಮನ್ನು ಕೊಟ್ಕೋಬೇಕಾಗುತ್ತೆ ಮುಖಕ್ಕೆ.
ಇಷ್ಟು ಗಲೀಜು ಬಂದಿದೆ ನನ್ನ ಮೂಗತ್ರ. ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲ. ವೈಟ್ ಹೆಡ್ಸ್ ಜಾಸ್ತಿ ನನಗೆ ಯೂಶ್ವಲಿ. ತುಂಬಾ ಚೆನ್ನಾಗಿ ಕೆಲಸ ಮಾಡಿದೆ, ನಂಗೆ ತುಂಬಾ ಇಷ್ಟ ಆಯಿತು. ತುಂಬ ಒಂದೇ ಶಾಟಿಗೆ ಇಷ್ಟು ಕ್ಲೀನ್ ಆಗಿದೆ, ತುಂಬ ಚೆನ್ನಾಗಿದೆ.
ನೆಕ್ಸ್ಟ್ ಸ್ಟೆಪ್ ಬಂದು ಲಿಫ್ಟಿಂಗ್ ಮೋಡ್ ಆಗಿರುತ್ತೆ. ಇದಕ್ಕೆ ನೀವು ಬಳಸಬೇಕಾಗಿರೋದು ಒಂದು ಯಾವುದಾದ್ರೂ ಒಳ್ಳೆ ಸಿರಮ್ನ ತೊಗೊಳ್ಳಿ. ಡ್ರೈ ಆಗಬಾರ್ದು, ಯಾಕಂತಂದರೆ ಲಿಫ್ಟ್ ಮಾಡಬೇಕು, ನಾವು ಫೇಸ್ಗೆ ಒಂದು ಫೀಚರ್ ಬರಬೇಕು ಅಂತಂದಾಗ ನಾವು ಲಿಫ್ಟ್ ಮಾಡಬೇಕಾದ್ರೆ ಒಂದು ಒಳ್ಳೆ ಸಿರಮ್ನ ಹಾಕಬೇಕಾಗತ್ತೆ. ಈಗ ಲಿಫ್ಟಿಂಗ್ ಮೋಡಲ್ಲಿ ಇಟ್ಟು ನಾನು ಪ್ರಾಸೆಸ್ ಮಾಡ್ತಾಯಿದ್ದೀನಿ. ಫಸ್ಟ್ ನೀವು ಫೋರ್ ಹೆಡ್ಡಲ್ಲಿ ಅಥವಾ ಅಂಡರ್ ಐಯಲ್ಲಿ ಅಥವಾ ಜಾ ಲೈನ್ಸಲ್ಲಿ ಈ ಥರ ಎಲ್ಲ ಕಾನ್ಸಂಟ್ರೇಟ್ ಮಾಡಿ, ಅಂಡರ್ ನೆಕ್, ಡಬಲ್ ಚಿನ್ ಆಗಿರ್ಬೋದು, ಇಲ್ಲೆಲ್ಲ ಕಾನ್ಸಂಟ್ರೇಟ್ ಮಾಡಿ ನೀವು ಲಿಫ್ಟಿಂಗ್ ಮೋಡಲ್ಲಿ ಇಟ್ಟು ನೀವೇನಾದರೂ ಈ ಥರ ಲಿಫ್ಟನ್ನ ವೀಕ್ಲಿ ಟ್ವೈಸ್ ಥ್ರೈಸ್ ಈ ರೀತಿ ನೀವು ಪ್ರಾಕ್ಟೀಸಲ್ಲಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿ.
ಆಗಿರುತ್ತೆ.
ಔಟ್ವರ್ಡ್ ಡೈರೆಕ್ಷನಲ್ಲಿ ನಾವು ಮಸಾಜನ್ನು ಮಾಡಬೇಕಾಗತ್ತೆ. ನೆಕ್ಸ್ಟ್ ಸ್ಟೆಪ್ ಬಂದು ನಾನು ಐರನ್ ಪ್ಲಸ್ ಮೋಡನ್ನು ಇಟ್ಕೊಂಡು ಫೇಸ್ ಮಸಾಜನ್ನು ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ಬಿಸಿ ಬಿಸಿ ಅನಿಸುತ್ತೆ, ಬಟ್ ಆದರೆ ತುಂಬ ಹೈ ಅನಿಸುತ್ತೆ ಮುಖದಲ್ಲಿ. 24,000 ಹೈ ಫ್ರೀಕ್ವೆನ್ಸಿ ವೈಬ್ರೇಷನ್ಸ್ ಇರುತ್ತೆ 1 ಮಿನಿಟ್ಗೆ. ಇದು ಬಂದು ನಮಗೆ ಡೀಪ್ ಕ್ಲೀನಿಂಗ್, ನಮ್ಮ ಸ್ಕಿನ್ನನ್ನು ಯಾವುದೇ ಡ್ಯಾಮೇಜ್ ಮಾಡದೆ ಡೀಪ್ ಕ್ಲೀನಿಂಗ್ ಮಾಡ್ಕೊಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಯಾವುದಾದ್ರೂ ಒಂದು ಒಳ್ಳೆ ಮಾಯ್ಶ್ಚರೈಸರ್ ತೊಗೊಳ್ಳಿ. ನೀವು ಡೈಲಿ ಬಳಸೋ ಮಾಯ್ಶ್ಚರೈಸರ್ ಆದರೂ ಪರವಾಗಿಲ್ಲ. ಐರನ್ ಮೈನಸ್ ಮೋಡ್ಗೆ ಇಟ್ಕೊಂಡು ಔಟ್ವರ್ಡ್ ಡೈರೆಕ್ಷನಲ್ಲಿ ನಾವು ಲಿಫ್ಟ್ ಮಾಡಿದಾಗ ಮಾಯ್ಶ್ಚರೈಸರ್ ಎಲ್ಲನೂ 100% ನಮ್ಮ ಸ್ಕಿನ್ನಿಗೆ ಅಬ್ಸಾರ್ಬ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ that ನಾವು ಡೈಲಿ ಬೇಸಿಸ್ ಮೇಲೆ ಯೂಸ್ ಮಾಡಿದಾಗ ಎಲ್ಲ ಮಾಯ್ಶ್ಚರೈಸರು ಕೂಡ ಪೋರ್ಸ್ ಒಳಗಡೆ ಹೋಗಿ ಕೂತ್ಕೊಂಡು ನೀಟಾಗಿ ಅಬ್ಸಾರ್ಬ್ ಆಗುತ್ತೆ ನಮ್ಮ ಸ್ಕಿನ್ನಲ್ಲಿ. ಸೊ that ನಮಗೆ ಮಾಯ್ಶ್ಚರೈಸರ್ದು 100% ರಿಸಲ್ಟು ನಮಗೆ ಅಟ್ ಎ ಟೈಮ್ ಸಿಗುತ್ತೆ. ನೀವು ಮಾಡಬೇಕಾಗಿರೋದಷ್ಟೇ, ಇದನ್ನು ಹೈಜೀನನ್ನು ನೀಟಾಗಿ ಮೇಂಟೈನ್ ಮಾಡಬೇಕು ಅಂತಂದರೆ ಒಂದು ಟಿಶ್ಯೂ ಯೂಸ್ ಮಾಡಿದಾದಮೇಲೆ ಒಂದು ಡ್ರೈ ಟಿಶ್ಯೂ ಪೇಪರ್ನ ತೊಗೊಂಡು ಕ್ಲೀನಾಗಿ ಒರೆಸ್ಬಿಟ್ಟು ಅವ್ರು ಕೊಟ್ಟಿರ್ತಾರಲ್ಲ ಲಿಡ್ಡು, ಅದನ್ನು ಕ್ಲೋಸ್ ಮಾಡಿ ಮೇಂಟೈನ್ ಮಾಡಬೇಕಾಗುತ್ತೆ. ನೀವೇನಾದರೂ ಈ ಪ್ರಾಡಕ್ಟ್ನ ತೊಗೋಬೇಕು ಅಂತಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇರೋರು ಖಂಡಿತ ಚೆಕ್ ಮಾಡಬಹುದು.
ಸುಕ್ಕಿ ನೋಡಿ, ಇಲ್ಲಿಂದ ಎಷ್ಟುದ್ದ ಬಂದದ್ ಗೊತ್ತಾ ವೇಲು. ರಿಯಲ್ ಅಷ್ಟು ಚಿಕ್ಕ ಕಾಣಿಸ್ತದೆ, ಚೆನ್ನಾಗಿರುತ್ತೆ ಮಕ್ಕಳಿಗೆ.
ಎಲ್ಲ ಮಕ್ಳು ಆಟ ಆಡೋಕೆ ಇದೆಲ್ಲ.
ನಮ್ ಚಿನ್ನಿ ನಿದ್ದೆ ಹೋತವಳು, ಇಲ್ಲಾಂದ್ರೆ ಖುಷಿ ಪಟ್ಟಿರೋಳು. ಅಜ್ಜೋ ಅಣ್ಣ ನೋಡಮ್ಮ, ಎಷ್ಟೊಂದು ಅಣ್ಣ ಅಂತ ಹೇಳಿರೋಳು ಅವಳು.
ಬಸ್ಸಲ್ಲಿರು.
ಸ್ವಲ್ಪ ಹೊತ್ತು ನಿದ್ದೆ ಹೋಗ್ಲಿ, ಊಟ ಮಾಡ್ಬಿಡೋಣವ. ಕಾಣಿಸ್ತಾ ರಂಗೋಲಿ ಕಿಚನ್ಗೆ ಹೋಗಿ ತಿನ್ಬಿಟ್ಟು ಓಡಾಡೋಣ. ಓ, ಇದ್ರಲ್ಲಿ ಯಾರು ಮನುಷ್ಯರು ಯಾರು?
ಇದೇ ಇರ್ಬೇಕು ನೋಡಿ ಅಲ್ಲಿ ಅಡಿಗೆ.
ಗಾನವಿ Hirenhalli KR Puram. Per head 300. Thank you. ನೋಡಿದ್ರೆ ಎಲ್ಲಿರೋದು ಹೊಟ್ಟೆ ಕವ ಕವ ಅಂತ ಐತೆ.
ನೋಡಲ್ಲೇ ಮುಂದೆಗಡೆ ಮುಂದೆ ಹಿಡ್ಕೊಂಬ. ನೋಡಲೇ ಕೂಗ್ತೈತಲೇ ಚಿನ್ನಿ ಅಂಬ.
ಚಿನ್ನಿ ಹಬ್ಬ ನೋಡು, ಜುಜ್ಜು ಎಷ್ಟೊಂದು ಹಬ್ಬ ಐತೆ. ಅವ್ಳು ಇದೆಲ್ಲ ನೋಡ್ಬೇಕು ಅಲ್ಲ,
ನೋಡೋದು ರಿಯಲ್ ಆಗಿ ಅಂಬ ಇದ್ ಕರಿ
ಚೆನ್ನಾಗೈತೆ,
ಹಿಡ್ಕೊಂಬರ.
ಎಷ್ಟ್ ಚೆನ್ನಾಗೈತೆ ನೋಡ. ನಮ್ಗೇನು ಡಿಫ್ರೆನ್ಸ್ ಅಂತಾನೆ ಅನ್ಸಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಓಹೋ,
ಹೋಗೋಣ ಊಟಕ್ಕ.
ಹ್ಞೂ ನೋಡು ಎಲ್ಲ ಜನ.
ಅಲ್ಲಿ ಕೂತೀನಿ ಪುಣ್ಸೆ. ಏ ಬಿದ್ದೋದಳು ನೋಡ್ಕ್ರಿ ಅವಳನ್ನ
ಚೇರ್ ಎತ್ತು.
ಚಿನ್ನಿ. ಅಲ್ಲಿ ನೋಡಲ್ಲಿ, ಅಲ್ಲೆಲ್ಲ ನೋಡಲ್ಲಿ ಮನುಷ್ಯರು ಹೆಂಗಿದಾರ ಅಲ್ಲಿ ನೋಡಲ್ಲಿ.
ಶುಕಿಗೋಸ್ಕರನೇ ಅವರಪ್ಪ ರಂಗೋಲಿ ಗಾರ್ಡನ್ ಕರ್ಕೊಂಡು ಹೋಗೋಣ, ಅಲ್ಲಿ ಬೊಂಬೆಗಳೆಲ್ಲ ಇರುತ್ತೆ ನೋಡಿ ಖುಷಿ ಪಡ್ತಾಳೆ ಅಂತೇಳಿ ಕರ್ಕೊಂಡು ಹೋಗಿದ್ರು. ಆ್ಯಂಡ್ ಈ ಊಟ ಅಂತೂ ಕೊಟ್ಟರು ನನಗೆ ಅದೇನೋ ನಮಗಿಷ್ಟ ಆಗಲ್ಲ, ನಮ್ಮ ಸೈಡ್ ಊಟನೇ ನಮ್ಗೆ ಇಷ್ಟ ಆಗೋದು, ನಂಗಂತೂ ಒಂಚೂರು ಇಷ್ಟ ಆಗಲಿಲ್ಲ.
ಬಾ ಹತ್ತು.
ಅಲ್ಲ.
ಕಷ್ಟ.
ಆ್ಯಂಡ್ ಹಾರ್ಸ್ ರೈಡ್ ಎಲ್ಲ ಇತ್ತು ಅಲ್ಲಿ. ಹೋಗೋಣ ಹಾರ್ಸ್ ರೈಡ್ಗೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಫೀಲೇ ಬೇರೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮ್ಮ ಶುಕ್ಕಿನೂ ಎಂಜಾಯ್ ಮಾಡ್ತಿದ್ಲು. ಅವಳು ಎಂಜಾಯ್ ಮಾಡೋದು ಹಿಂಗೇನೆ ಸೈಲೆಂಟಾಗಿ ಎಂಜಾಯ್ ಮಾಡ್ತಾಳೆ. ಅವಳು ಏನು ಬೇಗ ರಿಯಾಕ್ಟ್ ಮಾಡಲ್ಲ, ಅವಳು ಸೈಲೆಂಟಾಗಿ ಫೀಲ್ ಮಾಡ್ತಾಳೆ ಅಷ್ಟೇನೆ. ಅದೇನೋ ಅವಳೇ ಒಂಥರ, ಅವಳು ಅವ್ರ ಪಪ್ಪನ ಥರನೇ. ನಾನಾದರೆ ಓವರ್ ರಿಯಾಕ್ಟ್ ಮಾಡಾಕಿ ಕಿರ್ಚಿ ಪರ್ಚಿ ಎಲ್ಲ ಮಾಡಿಬಿಡ್ತೀನಿ. ಬಟ್ ಆದರೆ ಇವಳು ಒಂದೊಂದು ಸತಿ ನನ್ನ ಥರ ಆಡ್ತಾಳೆ, ಒಂದೊಂದು ಸತಿ ಅವ್ರ ಅಪ್ಪನ ಥರ ಆಡ್ತಾಳೆ. ಅವಳಿಗೆ ಯಾವ ಥರ ಅಂತಾರೆ ಎರಡೂ ಮಿಕ್ಸು. ನನ್ನ ಥರನೂ ಇರ್ತಾಳೆ, ಅವ್ರ ಪಪ್ಪನ ಥರನೂ ಇರ್ತಾಳೆ. ಜಾಸ್ತಿ ಅವ್ರ ಅಪ್ಪನ ಥರನೇ ಆಡೋದು ಅವಳು. ಊಟ ಎಲ್ಲ ಮಾಡ್ಕೊಂಡ್ವಿ. ನನಗಂತೂ ಒಂಥರ ಏನೋ ಇನ್ಕಂಪ್ಲೀಟ್ ಥರ ಅನಿಸ್ಬಿಡ್ತು. ಊಟ ತಿಂದಂಗೆ ಅನಿಸಿಲ್ಲ ನನಗೆ. ಅದೇನೋ ನಂಗೆ ಇಷ್ಟನೇ ಆಗಿಲ್ಲ. ನಾವು ತಿಂದೇ ಇಲ್ಲ ಪೂರ್ತಿ. ಒಬ್ಬಟ್ಟು ಮಾತ್ರ ತಿಂದ್ಕೊಂಡು ಆ ಗೋಬಿ ಮಂಚೂರಿನೂ ಚೆನ್ನಾಗಿಲ್ಲ, ಊಟನೂ ಚೆನ್ನಾಗಿಲ್ಲ. ನನಗೆ ನೋಡೋಕೆ ಮಾತ್ರ ಸುಂದ್ರಿ, ತಿನ್ನೋಕ್ಕೆ ಚೆನ್ನಾಗಿಲ್ಲ. ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ನಾನು ಫುಲ್ ಎಕ್ಸ್ಪೆಕ್ಟೇಷನ್ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು, ಬಟ್ ಆದರೆ ನನಗೇನೋ ಇಷ್ಟ ಆಗಲಿಲ್ಲ. ಒಂದು ರೌಂಡ್ ಸುತ್ತಾಡ್ಸ್ಕೊಂಬಂದರು ಅಷ್ಟೇನೆ. ಅದಕ್ಕೂ 70ನೋ 80 ರುಪೀಸ್ ಏನೋ ತೊಗೊಂಡ್ರು. ಚೆನ್ನಾಗಿದೆ. ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದರೆ ತುಂಬಾ ಎಂಜಾಯ್ ಮಾಡ್ತಾರೆ. ಸೇಮ್ ಒಳಗಡೆ ಎಲ್ಲ ಫುಲ್ಲು ಮನೆ ಥರನೇ, ಮನೆನೇ.
ನಾನು ಆಚೆ ಎಲ್ಲ ಓಡಾಡಬೇಕಾದ್ರೆ ಏನಾಯ್ತು ಇದ್ರೊಳಗಡೆ, ಏನಕ್ಕೆ ಬರೋದು ವೇಸ್ಟು ಹಾಗೆ ಹಿಂಗೆ ಅಂದ್ಕೊಂಡಿದ್ದೆ. ಬಟ್ ಆದರೆ ಇಲ್ಲಿ ಒಳಗಡೆ ಬಂದಮೇಲಂತೂ ನಿಜವಾಗ್ಲೂ ಫೀಲ್ ಆಗುತ್ತೆ ಎಷ್ಟು ರಿಯಲಾಸ್ಟಿಕ್ಕಾಗಿ ಮಾಡಿದ್ದಾರೆ ಅಂತಂದರೆ. ಈ ಅಂಗಡಿನೇ ತೊಗೊಳ್ಳಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನನಗಂತೂ ತುಂಬಾ ಖುಷಿ ಆಯಿತು. ಎಲ್ಲ ಥರನೂ ಎಲ್ಲ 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 ಥರ ಮನೆಗಳು ಎಷ್ಟು ಚೆನ್ನಾಗಿ ರಿಯಲ್ಲಾಗಿ ಹಾಗೇನೆ ಹೌದು ನಾವು ಅವ್ರ ಮನೆಗೆ ಬಂದಿದ್ದೀರೇನೋ ಅಂತ ಅನ್ನಿಸ್ಬೇಕು, ಅಷ್ಟು ಚೆನ್ನಾಗಿ ಮಾಡಿದರು. ನಂಗೆ ತುಂಬಾ ಖುಷಿ ಆಯಿತು. ಸ್ಕೂಲ್ಸ್ ಅಂತೆ, ಈ ಮುಂಚೆ ಎಲ್ಲ ಹಳ್ಳಿ ಟೈಮಲ್ಲೆಲ್ಲ ಹೆಂಗೆ ಹೆಂಗೆ ಇರ್ತಾಯಿತ್ತು ಹಾಗೆ ಡಿಟ್ಟೋ ಡಿಟ್ಟೋ ಸೇಮ್ ಮಕ್ಕಳು ಆಟಾಡೋದು ಎಲ್ಲನೂ ಒಂಥರ ಅದು ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿತ್ತು ಅದು. ಅಲ್ಲಿ ಓಡಾಡ್ತಾ ಇದ್ದರೆ ಮನುಷ್ಯರು ಯಾರು ಇದರಲ್ಲಿ ಅಥವಾ ಬೊಂಬೆ ಯಾರು ಇದರಲ್ಲಿ ಅನ್ನೋದು ಐಡೆಂಟಿಫೈ ಮಾಡೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿತ್ತಲ್ಲಿ.
ಪಾಪು ನೋಡಿ ಕೋಣೆ ಹಬ್ಬ ಕೋಣೆ ಹಬ್ಬ ಕೋಣೆ.
ಚೆನ್ನಾಯ್ತಾ ಮನೆ? ಚೆನ್ನಾಯ್ತಾ? ಅದರಿಂದ ಹಿಡಿದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಫುಲ್ಲು ತಂಪು.
ಕರು ಒಂದೇ ಒಂದು ಕಟ್ಟಾಕರೆ ಅಂಬ ಇಲ್ಲದಲ್ಲ ಚಿನ್ನಿ, ನೋಡಿ ಇಲ್ಲಿ, ಇಲ್ಲಿ ಇಲ್ಲಿ ನೋಡಿ ಇಲ್ಲಿ.
ಅಯ್ಯಪ್ಪನ್ ಕುತ್ಕೊಂಡು ನೋಡ್ತಾವಳೆ. ಚಿನ್ನ ಬಾ ಬಾ, ದೂರ್ತಾವಳೆ ಚಿನಿ. ಹೋಗಂಗಿಲ್ಲ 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 ಹೋಗಂಗಿಲ್ಲ.
ನೋಡಲ್ಲ ಅವ್ರು ಹಿಡಿತಾರ.
ದೂರ್ತೀಯ ಅಲ್ಲಿ ಹೊಡಿತಾರೆ. ಬಂಬಿಡು ಬಂಬಿಡು, ಹೋಗು, ಮುಟ್ಬಿಟ್ಟು ಬಂದ್ಬಿಡೋಗು.
ಮುಟ್ಬಿಟ್ಟು ಬಂದ್ಬಿಡೋಗು. ನೀನು ಹೋಗು, ಅಲ್ಲಿ ಯಾರು ಬರ್ತಾರೆ, ಓಡು, ಮುಟ್ಬಿಟ್ಟು ಬರೋಗು, ಏನು ಮಾಡಲ್ಲ. ಓಡು ಓಡು, ಬೇಗ ಬೇಗ ಬಾ. ಹಾ, ಅದು ಮುಟ್ಟು ಮುಟ್ಟು ಬೇಗ, ಮುಟ್ಬಿಟ್ಟು ಬಾ ಬೇಗ.
ಹ್ಞೂ ಮುಡು, ಮುಟ್ಟು, ಯಾವುದೋ ಮುಟ್ಬಿಟ್ಟು ಬಾ.
ಹಾ, ಮುತ್ತಿಬಿಟ್ಟು ಬಂದ್ಬಿಡು.
ಹ್ಞೂ ಸರಿ ಬಾ, ಬೇಗ ಬಾ, ಬೇಗ ಬಾ.
ಹಾ ಬಾ, ಅದು ಬರಲ್ಲ ಬಾ ಅದು.
ಬಾರಿ ಬರಲ್ಲ, ಬರ್ರಿ ಬಾ ಬನ್ನಿ. ಏ ಬಿಚ್ಚಂಗಿಲ್ಲ ಬಾರಿ.
ಬಿಚ್ಚಂಗಿಲ್ಲ ಬರೇ ಚಿನ್ನಿ, ಬಿಚ್ಚಂಗಿಲ್ಲ ಬರೇ ಅದು. ನೋಡಿ ಬಂದ್ರವ್ರು.
ಬಂದ್ರು ಬಂದ್ರು, ವಾಚ್ಮ್ಯಾನ್ ಬಂದ್ರು, ಬೇಗ ಬಾ, ಕೇಳ್ಕೊಂಬೋಗೋಣ.
ಅಮ್ಮ ಬಂದ್ರು ಬಾರೇ.
ಚಿಕ್ಕ ಚಿಕ್ಕ ಮಕ್ಕಳು, 2 ವರ್ಷ, 3 ವರ್ಷ, 5 ವರ್ಷ ಮಕ್ಕಳ ತನಕನೂ ಮಕ್ಕಳು ಯಾರಾದರೂ ಇದ್ದರೆ ಕರ್ಕೊಂಡೋಗಿ, ಚೆನ್ನಾಗಿರುತ್ತೆ ಒಂಥರ. ನಿಮಗೂ ಕೂಡ ತುಂಬ ಪೀಸಾಗಿ ಅನಿಸುತ್ತೆ. ಇಲ್ಲಿ ನೇಚರ್ ಎಲ್ಲ ತುಂಬ ಚೆನ್ನಾಗಿದೆ. ಅಲ್ಲಿ ಬರ್ಡ್ಸ್ ಆಗಿರ್ಬೋದು, ಆ ಥರ ಎಲ್ಲ ತುಂಬ ಸೈಲೆಂಟಾಗಿ ನಮ್ಮ ಮೈಂಡಿಗೂ ತುಂಬ ರಿಫ್ರೆಶ್ಡ್ ಆಗಿರತ್ತೆ. ಯಾರಾದರೂ ಕರ್ಕೊಂಡು ಹೋಗೋದೇ ಇನ್ನೂ ವಿಸಿಟ್ ಮಾಡಿಲ್ಲ ಅಂದರೆ ಖಂಡಿತ ವಿಸಿಟ್ ಮಾಡ್ಬೇಕು ಈ ಪ್ಲೇಸನ್ನು.
ಹೋಗಿ ಹೋಗಿ ಹೋಗಿ, ಮುಟ್ಟೋಗಿ ಮುಟ್ಟೋಗಿ, ಚೆನ್ನಾಗಿ ಬರ್ತದೆ ಹೋಗಿ. ಸಿನಿಮೆಟಿಕ್ ಆಗಿ ಹಿಡಿತಿದ್ದೀನಿ. ಕರೆಕ್ಟಾಗದೆ ಪೋಸು, ಕರೆಕ್ಟಾಗಿ ಇತ್ತು ನೋಡು ಸಾಕು. ಮುಟ್ಟು, ಏನು ಮಾಡಲ್ಲ, ಮುಟ್ಟು. ಹೋಗಿ ಇನ್ನ ಮುಂದಕ್ಕೆ ಹೋಗು, ಹೋಗಿ ಇನ್ನ ಮುಂದಕ್ಕೆ ಹೋಗು, ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗು.
ಕೊಡಿಲ್ಲ, ನಾನು ಮಾಡ್ತೀನಿ, ಹಿಡ್ಕೊ.
ಹಾ, ಅಲ್ಲೇ ನಿಧಾನ ದೊಡ್ಡದ್ರ ದೊಡ್ಡದ್ರ.
ಹಿಂಗೆ ನೋಡಿದ್ರ
ಹೊಸದೇ ತಗೊಂಡ್ಬಿಡ್ಬೋದು. ಹೋಗಿ ಓಡ್ಸು ಓಡ್ಸಮ್ಮ, ಇದು ಹ್ಯಾಂಡಲ್ ಕಂಟ್ರೋಲ್ ಮಾಡು.
ಓಡ್ಸು,
ಓಡ್ಸ,
ಕೂತಿರ,
ನಾನು ಇಲ್ಲೇ ಇರ್ತೀನಿ ಬಾ, ಎತ್ತೋ ಹೋಗಲ್ಲ. ಇಲ್ಲಾಂದ್ರೆ ಇಳಿ ಕೆಳಕ್ಕೆ.
ಓಡ್ಸು ಮಗ್ನೆ.
ನಾನು ಬಂದಿದ್ದೀನಿ ನೋಡು, ಓಡ್ಸು. ಬೇಡ ಇದು, ಮತ್ತಿನ್ಯಾವ್ದು ಬೇಕು? ಯಾವ್ದು ಬೇಕು ನಿಂಗ? ಈ ಕಾರ್ ಬೇಕಾ? ಈ ಕಾರ್ ಕೊಡು. ಆ ಆಟಗಳು ಆಡ್ತಾ ನೀನು ನಿನ್ಗೆ ಹೊಸ ಯಾವುದು?
ಗಾಡಿ ಬೇಕಂತೆ.
ಇಸ್ಪಾತ್ ಇಸ್ಪಾತ್ कल से प्रेस करेगा तो गाड़ी जाएगा सर। ठीक है ठीक।
ನೋಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ, ಓಡಿಸು.
ರಾತ್ರಿ ಊಟಕ್ಕೆ ಎಣ್ಣೆ ಬದನೆಕಾಯಿ ಸಾರು ಮಾಡಿದ್ದೆ. ಇದಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನನ್ನ ಫೇವ್ರೆಟ್, ಮೋಸ್ಟ್ ಫೇವ್ರೆಟ್ ಸಾರು ಅಂತ ಹೇಳ್ಬೋದು. ನಾನ್ ವೆಜ್ ಥರನೇ ಅನಿಸುತ್ತೆ, ಅಷ್ಟು ಚೆನ್ನಾಗಿರತ್ತೆ. ಸಿಂಪಲ್ ರೆಸಿಪಿ. ಚಕ್ಕೆ, ಲವಂಗ, ಒಂಚೂರು ಮೆಣಸು, ಒಂಚೂರೇ ಚೂರು ಜೀರಿಗೆ ಮತ್ತು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಇದೆಲ್ಲನೂ ಸೇರಿಸ್ಬಿಟ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಫ್ರೈ ಮಾಡ್ಕೊಳ್ಳೋ ಜೊತೆಯಲ್ಲಿ ನಾವು ಒಂದು ಸ್ವಲ್ಪ ಕೊತ್ತಂಬರಿ ಇದ್ದರೆ ಕೊತ್ತಂಬರಿನೂ ಹಾಕ್ಕೋಬೋದು. ಆ್ಯಂಡ್ ಕಡಲೆಬೇಳೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ, ಫ್ಲೇವರು ಜಾಸ್ತಿ ಒಂಥರ ಒಂಥರ ಅನಿಸ್ಬಿಡುತ್ತೆ. ಹಾಗಾಗಿ ಕಡಲೆಬೇಳೆ ಹಾಕ್ಕೋತೀನಿ ನಾನು, ಒಂದು ಸ್ವಲ್ಪ ಕಡಲೆ ಬೀಜ. ಇದನ್ನು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಗೋಲ್ಡನ್ ಬ್ರೌನ್ ಆಗೋ ತನಕನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಕಾಯಿ ತುರಿ, ಹಸಿ ಕಾಯಿ ಇರುತ್ತಲ್ಲ, ಕಾಯಿ ಹಾಕ್ಕೋಬೇಕು. ಅಥವಾ ಖಾರದ ಪುಡಿನಾದರೂ ಹಾಕ್ಕೋಬೋದು, ಅಥವಾ ಏನದು ಮೆಣಸಿನ್ಕಾಯಿ ಬೇಕಾದರೂ, ಒಣಮೆಣ್ಸಿನ್ಕಾಯಿ ಬೇಕಾದರೂ ನಾವು ಹಾಕ್ಕೋಬೋದು. ಅದು ಟೋಟಲಿ ನಮ್ಮ ಚಾಯ್ಸು. ಹಸಿಮೆಣ್ಸಿನ್ಕಾಯಿ ಬೇಡ, ಈ ಒಣಮೆಣ್ಸಿನ್ಕಾಯಲ್ಲೇ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಬದನೆಕಾಯಿನ ಈ ಥರ 4 ಹೋಳಾಗೋ ಥರ ಮಾಡ್ಕೋಬೇಕಾಗುತ್ತೆ. ನೀವೇನು ಅದನ್ನು ಪೂರ್ತಿ ಪೀಸ್ ಪೀಸ್ ಮಾಡಿಬಿಟ್ರೆ ಬಾಯಿಗೆ ಸಿಕ್ಕಲ್ಲ. ಬದನೆಕಾಯಿ ತುಂಬ ಜಾಸ್ತಿ ಇಷ್ಟಪಟ್ಟು ತಿನ್ನೋರು ಈ ಥರ 4 ಪೀಸ್ ಮಾಡ್ಕೊಂಡು 4 ಹೋಳಾಗಿ ಮಾಡ್ಕೊಂಡ್ರೆ ಸಾಕು. ಅಥವಾ ಬೇಡ ನನಗೆ ಚಪಾತಿಗೆ ಅಥವಾ ದೋಸೆಗೆ ಏನಕ್ಕಾದರೂ ಬೇಕು ಅಂತಂದರೆ ಇನ್ನೂ ಸಣ್ಣ ಸಣ್ಣದಾಗಿ ಬೇಕಾದರೂ ಮಾಡ್ಕೋಬೋದು. ಅದು ಟೋಟಲಿ ನಿಮ್ಮ ಚಾಯ್ಸು. ತಿನ್ನೋಕ್ಕೆ ನಿಮಗೆ ಹಿಂಗೆ ಇಷ್ಟ ಆಗುತ್ತೋ ಆ ರೀತಿ ಕಟ್ ಮಾಡ್ಕೋಬೇಕಾಗುತ್ತೆ. ಸೊ ಸಿಂಪಲ್. ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಅದಂತೂ ತರಿ ತರಿಯಾಗಂತೂ ಇರಬಾರ್ದು, ಹುಷಾರಾಗಿ ಫೈನಾಗಿ ರುಬ್ಕೋಬೇಕಾಗತ್ತೆ. ಅಷ್ಟರಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಬದನೆಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಲಾಸ್ಟಲ್ಲಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಫ್ರೈ ಆಗಿರಬೇಕು ಅಂತ ಹೇಳ್ಬಿಟ್ಟು. ಒಂದು ಸ್ವಲ್ಪ ಕರಿಬೇವು ಸೇರಿಸ್ಕೊಳ್ಳಿ, ಒಂದು ಸ್ವಲ್ಪ ಈರುಳ್ಳಿ ಸೇರಿಸ್ಕೊಂಡು ಚೆನ್ನಾಗಿ ಅಂದರೆ ಚೆನ್ನಾಗಿ ಫ್ರೈ ಆಗಬೇಕು, ಓಕೆನಾ. ಮೆತ್ತಗೆ ಕಂಪ್ಲೀಟಾಗಿ ಬೆಂದ್ಬಿಟ್ಟಿರ್ಬೇಕು ಅದು ಬದನೆಕಾಯಿ, ಅಷ್ಟು ಅದಕ್ಕೆ ನಾವು ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ನಾನು ಅಷ್ಟರಲ್ಲಿ ಮಸಾಲೆ ಎಲ್ಲ ರುಬ್ಕೊಂಡು ಎಷ್ಟು ಫೈನಾಗಿ ರುಬ್ತೀವೋ, ನಮ್ಮ ಕೈಯಲ್ಲಿ ಎಷ್ಟು ಫೈನಾಗಿ ಆಗುತ್ತೋ ಅಷ್ಟು ಫೈನಾಗಿ ನಾವು ಮಸಾಲಾನ ರುಬ್ಕೋಬೇಕಾಗತ್ತೆ. ಏನೇ ಅಡುಗೆ ಆದ್ರೂ ಅಷ್ಟೇ ನುಣ್ಣಗೆ ನಾವು ಯಾವತ್ತು ಮಸಾಲಾನ ಹರ್ಕೋತೀವೋ ಅವತ್ತಷ್ಟು ಚೆನ್ನಾಗಿರುತ್ತೆ ಅಂತ ಸಾರು.
ನಮ್ಮ ಮನೇಲಿ ಯಾವಾಗಲೂ ಹೇಮಂತ್ ಅವರು ಹೇಳ್ತಾರೆ, ನೀನು ಎಷ್ಟು ಪೇಷನ್ಸಿಂದ ಇಷ್ಟಪಟ್ಟು ಅಡುಗೆ ಮಾಡ್ತೀಯ ಅವತ್ತೆಲ್ಲ ಪರ್ಫೆಕ್ಟಾಗಿ ಮಾಡಿರ್ತೀಯ, ಯಾವಾಗ ನಾನು ಕೋಪ ಎಲ್ಲ ಮಾಡಿಕೊಂಡು ಹಾಗೆ ಹಿಂಗೆ ಮಾಡೇಬೇಕು ಅನ್ನೋ ರೀತಿಯಲ್ಲಿ ಮಾಡಿರ್ತೀನಿ ನೋಡಿರಿ, ಅವತ್ತು ನಿಜವಾಗ್ಲೂ ನನ್ನ ಕೈಯಲ್ಲೇ ನಾನು ಊಟ ತಿನ್ನೋಕ್ಕಾಗಲ್ಲ, ಆ ರೀತಿ ಮಾಡಿರ್ತೀನಿ. ಆ್ಯಂಡ್ ಆ ಸೈಡಲ್ಲಿ ಹಂಗೇ ಕಾಫಿ ಎಲ್ಲ ಕುಡ್ಕೊಂಡು ವಿಪರೀತ ತಲೆನೋವು, ಓ ಸಿಕ್ಕಾಪಟ್ಟೆ ಬಿಸಿಲಂದರೆ ಬಿಸಿಲು ಬೇರೆ, ಏನಕ್ಕಾದರೂ ಆಚೆ ಹೋಗ್ತಿರೋ ಅಂತ ಅನ್ನಿಸ್ಬಿಡುತ್ತೆ ಅಷ್ಟು ಬಿಸಿಲು. ಅಷ್ಟರಲ್ಲಿ ಬದನೆಕಾಯಿ ಅಂತೂ ಪರ್ಫೆಕ್ಟಾಗಿ ಫ್ರೈ ಆಗಿತ್ತು. ಈ ಥರ ಗೋಲ್ಡನ್ ಬ್ರೌನ್ ಆಗಿ ಚೆನ್ನಾಗಿ ಫ್ರೈ ಆಗಿದ್ದರೆ ತುಂಬ ರುಚಿಯಾಗಿರುತ್ತೆ ಅದು ತಿನ್ನೋಕ್ಕೆ. ಬದನೆಕಾಯಿಯೂ ಅಷ್ಟೇ ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ. ಏನಿಲ್ಲ, ಡೈರೆಕ್ಟಾಗಿ ನಾವು ಇದಕ್ಕೆ ಮಸಾಲ ಹಾಕ್ಕೊಂಡು ಸ್ವಲ್ಪ ನೀರು ನಮಗೆ ತೆಳುವಾಗಿರಬೇಕಾ ಅಥವಾ ಮಂದಗಿರಬೇಕಾ ಅದನ್ನು ನಾವು ನೋಡಿಕೊಂಡು ನಮ್ಗೆ ಹೆಂಗೆ ಬೇಕೋ ಆ ಥರ ಮಾಡ್ಕೋಬೇಕಾಗತ್ತೆ. ನೀರನ್ನು ನಾನು ಸ್ವಲ್ಪನೇ, ಮುದ್ದೆಗೆಲ್ಲ ತಿಂತೀವಲ್ಲ ಹಾಗಾಗಿ ಸ್ವಲ್ಪ ಹೆಚ್ಚಿಗೆನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಇದೇನಿಲ್ಲ, ಚೆನ್ನಾಗಿ ಕುದಿ ಬಂದಮೇಲೆ ನಾವು ಕೊತ್ತಂಬರಿ ಸೇರಿಸ್ಕೋಬೇಕಾಗತ್ತೆ ಅಷ್ಟೇನೆ. ವೆರಿ ಸಿಂಪಲ್ ಅಡುಗೆ, ಬಟ್ ಆದರೆ ಅಟ್ the same time ತುಂಬಾ ರುಚಿಯಾಗಿರುತ್ತೆ. ಉಪ್ಪನ್ನು ಸಾರಿಗೆ ಎಷ್ಟು ಉಪ್ಪು ಬೇಕೋ ಆ ಥರ ನೋಡಿಕೊಂಡು ನಾವು ಹಾಕ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಎಣ್ಣೆ ಎಲ್ಲ ಮೇಲೆ ಬಂದು ಇನ್ನೂ ಸ್ವಲ್ಪ ಎಣ್ಣೆ ಹಾಕಬೇಕಾಗಿತ್ತು, ನನಗೆ ಸಾಕು ಅಂದ್ಬಿಟ್ಟು ನಾನು ಹಾಕಿಲ್ಲ. ಇನ್ನೂ ಸ್ವಲ್ಪ ಎಣ್ಣೆ ಇದ್ದರೆ ಇನ್ನೂ ಚೆನ್ನಾಗಿರತ್ತೆ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟೀಮ್ ಆಗೋಕ್ಕೆ ಬಿಡಬೇಕು ಅಷ್ಟೇನೆ. ಒಂದು 5 ನಿಮಿಷ ಕಡಿಮೆ ಉರಿಯಲ್ಲಿ ಇಟ್ಟುಬಿಟ್ಟು ಬಿಡಬೇಕು. ಚೆನ್ನಾಗಿ ಇನ್ನೂ ಚೆನ್ನಾಗಿ ಎಣ್ಣೆ ತೇಲಿ ಬಂದಾಗ ಇನ್ನೂ ಚೆನ್ನಾಗಿರತ್ತೆ. ಟ್ರೈ ಮಾಡಿ ರೆಸಿಪಿ, ಖಂಡಿತ ತುಂಬಾ ಇಷ್ಟಪಡ್ತೀರಾ ನೀವು. ಬದನೆಕಾಯಿ ಎಲ್ಲ ಯಾರು ಜಾಸ್ತಿ ಇಷ್ಟಪಡ್ತೀರೋ ಈ ರೆಸಿಪಿನ ಟ್ರೈ ಮಾಡಿ, ಇಷ್ಟ ಆಗುತ್ತೆ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love, bye.